ರಾಜ್ಯದಲ್ಲಿ ಭ್ರಷ್ಟಾಚಾರ, ದುರಾಡಳಿತದಿಂದ ಕೂಡಿದ ರಾಜ್ಯ ಸರ್ಕಾರ ಬೆಲೆಗಳ ಏರಿಕೆ ಮಾಡಿಕೊಂಡು ತಮ್ಮ ಗ್ಯಾರಂಟಿಗಳ ಸುತ್ತ ಗಿರಕಿ ಹೊಡಿತಾ ಇದೆ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೀಪಕ್ ಸಿಎನ್ ವ್ಯಂಗ್ಯವಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಪ್ರತಿ ಅಗತ್ಯ ವಸ್ತುಗಳು, ಸರ್ಕಾರಿ ಸೇವಾ ಶುಲ್ಕಗಳು ಏರಿಕೆ ಮಾಡಿರುವುದು ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ ಎಂಬುದನ್ನು ತೋರುತ್ತೆ. ಗ್ಯಾರಂಟಿಗೆ ಹಣ ಹೊಂದಿಸಲು ನಿರಂತರ ಬೆಲೆ ಏರಿಕೆಗೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ ಅಂತ ದೂರಿದರು. ಬೆಲೆ ಏರಿಕೆ ಮಾಡಿಕೊಂಡು ನಾಲ್ಕು ಲಕ್ಷ ಕೋಟಿಯ ಬಜೆಟ್ ಮಂಡಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದ ಜನರಿಗೆ ಮಂಕುಬೂದಿ ಎರಚುತ್ತಾ ಇದ್ದು, ಸುಮಾರು ನಲವತ್ತು ಸಾವಿರ ಕೋಟಿ ಹಣ ಪಾವತಿಯನ್ನ ಬಾಕಿ ಉಳಿಸಿಕೊಂಡಿದ್ದು ಬಜೆಟ್ನಲ್ಲಿ ತೋರಿಸದೇ ಇದ್ದು, ಅಭಿವೃದ್ಧಿ ಹಾಗೂ ಸಣ್ಣ ಕಾಮಗಾರಿಗಳಿಗೂ ಹಣ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಅನುದಾನದ ಕೊರತೆಯಿಂದಾಗಿ ಶಾಸಕರುಗಳು ಪರ್ಸೆಂಟೇಜ್ ಸಿಗದೆ ಪರದಾಡ್ತಾ ಇದ್ದಾರೆ. ಸರ್ಕಾರಿ ಕಚೇರಿಗಳು ವಸೂಲಿ ಕೇಂದ್ರಗಳಾಗಿವೆ. ಅಕ್ರಮ ಮರಳು ಗಣಿಗಾರಿಕೆ, ಕ್ರಷರ್ಗಳಿಗೆ ಕಡಿವಾಣ ಹಾಕಲು ಸರ್ಕಾರಕ್ಕೆ ಸಾಧ್ಯವಾಗದೆ ನಿರಂತರ ಲೂಟಿ ನಡೀತಾ ಇದೆ ಅಂತ ಆರೋಪಿಸಿದರು.
ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಒಂದಲ್ಲ ಒಂದು ಬೆಲೆ ಏರ್ತಾನೇ ಇದೆ. ಹಾಲಿನ ದರ ಏರಿಸಿದ್ದಾರೆ ಎರಡು ಸಲ, ವಿದ್ಯುತ್ ದರ ಎರಡು ಸಲ ಆಯಿತು. ಈಗ ಬೆಂಗಳೂರಲ್ಲಿ ಮೆಟ್ರೋ ದರ ಏರಿಸಿದ್ದಾರೆ, ನೀರಿನ ದರ ಏರಿಸಿದ್ದಾರೆ. ಹೀಗೆ ಕಂಟಿನ್ಯೂಯಸ್ ಆಗಿ ಒಂದಲ್ಲ ಒಂದು ನೀ ದರಗಳನ್ನು ಬೆಲೆ ಏರಿಕೆ ಆಗ್ತಾ ಇದೆ. ಅದರಿಂದ ಮೊನ್ನೆ ಮೊನ್ನೆ ಎರಡು ದಿನದ ಹಿಂದೆ ಡೀಸೆಲ್ ದರ ಏರಿಸಿದ್ದಾರೆ ಎರಡು ರೂಪಾಯಿ. ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಆದರೆ ರಾಜ್ಯ ಸರ್ಕಾರ ನಾವು ಗ್ಯಾರಂಟಿ ಯೋಜನೆಗಳು, ಪಂಚ ಗ್ಯಾರಂಟಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದೆ. ಅದರಲ್ಲಿ ಒಂದು ಗ್ಯಾರಂಟಿ ಅಂತೂ ಪೂರ್ತಿ ಅವರ ಮನಸ್ಸಿನಿಂದಲೇ ಡಿಲೀಟ್ ಆಗಿದೆ. ಆದರೆ ಪ್ರಿಂಟಲ್ಲಿ, ಅಡ್ವರ್ಟೈಸ್ಮೆಂಟಲ್ಲಿ ಮಾತ್ರ ಇರುತ್ತೆ. ನಿರುದ್ಯೋಗ ಭತ್ಯೆ ಅಂತ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಯಾರಿಗೆ ಬರ್ತಿದೆಯೋ, ಏನು ಬರ್ತಿದೆಯೋ, ಎಷ್ಟು ಬರ್ತಿದೆಯೋ ಅದು ಒಂದೂ ಗೊತ್ತಿಲ್ಲ. ನಾವು ಸರ್ಕಾರ ಗ್ಯಾರಂಟಿಯನ್ನು ಘೋಷಣೆ ಮಾಡಿದಾಗ ಅದನ್ನು ಸ್ವಾಗತಿಸಿದ್ವಿ. ಇದು ಅಗತ್ಯ ಇದೆ ನಾಡಿನ ಜನರಿಗೆ, ಅವಶ್ಯಕತೆ ಇರೋರಿಗೆ ಇದು ತುಂಬ ಅಗತ್ಯ ಇದೆ ಅಂತ ಅಂದ್ಬಿಟ್ಟು. ಆದರೆ ಗ್ಯಾರಂಟಿ ಬಿಟ್ಟು ಇವರು ಮುಂದಕ್ಕೆ ಹೋಗ್ತಾ ಇಲ್ಲ. ಬರೀ ಗ್ಯಾರಂಟಿ ಸುತ್ತ ಗಿರ್ಕಿ ಹೊಡಿತಿದ್ದಾರೆ ಹೊರತು ಅದನ್ನು ಬಿಟ್ಟು ನಾವು ಬೇರೆ ಏನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇಲ್ಲ. ಸಿದ್ದರಾಮಯ್ಯನವರು ದಾಖಲೆಯ ಹದಿನಾರನೇ ಬಾರಿ ಬಜೆಟ್ನ ಮಂಡಿಸಿದ್ವಿ, ನಾಲ್ಕು ಲಕ್ಷ ಕೋಟಿಯ ಬಜೆಟ್ ಮಂಡಿಸಿದ್ವಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಅದರಲ್ಲಿ ಕಳೆದ ಬಾರಿ ಕಳೆದ ಸಾಲಿನಲ್ಲಿ ಸುಮಾರು ನಲವತ್ತು ಸಾವಿರ ಕೋಟಿ ಒಟ್ಟಾರೆ ಸರ್ಕಾರ ಬಾಕಿ ಪಾವತಿ ಮಾಡಬೇಕಾಗಿರುವಂಥ ಹಣ. ಅದರಲ್ಲಿ ಇನ್ನು ಕಳೆದ್ರೆ ಮ ಉಳ್ಕೊಳ್ಳೋದೆಷ್ಟು? ಮೂರು ಲಕ್ಷದ ಅರವತ್ತು ಸಾವಿರ ಕೋಟಿ. ಅದರಲ್ಲಿ ಬಹುತೇಕ ಎಲ್ಲ ಇನ್ನು ಅಭಿವೃದ್ಧಿಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಭಿ ಅಭಿವೃದ್ಧಿಗೆ ರಸ್ತೆ ಕಾಮಗಾರಿ ಆಗಿರ್ಬೋದು, ಬೇರೆ ಬೇರೆ ನಿರ್ಮಾಣ ಕಾಮಗಾರಿಗಳಿಗೆ. ಅದಕ್ಕೆ ಹಳೆ ಬಾಕಿ ಕೊಟ್ಟರೆ ಹೊಸದೇನು ಮಾಡ್ತಾರೆ? ಸುಮ್ಮನೆ ಯೋಜನೆಗಳನ್ನ ಸ್ಯಾಂಕ್ಷನ್ ಮಾಡ್ತಾರೆ, ಅನುಮೋದನೆ ಕೊಡ್ತಾರೆ, ಆದರೆ ಪೆಂಡಿಂಗ್ ಉಳ್ಕೊಡುತ್ತವೆ, ಯಾವುದನ್ನು ಏನೂ ಆಗಲ್ಲ. ಟೆಂಡರ್ ಮಾಡಿ ನಾಮಕಾವಸ್ಥೆಗೆ ಅದು ಹಾಗೆ ಉಳಿತಿದೆ. ಇದು ಜನಪ್ರತಿನಿಧಿಗಳಿಗೆ, ಶಾಸಕರುಗಳಿಗೆ ಅವ್ರಿಗೂ ಬಹಳ ಕಿರಿಕಿರಿ ಆಗ್ತಿದೆ. ಬ ಅವರ ಕ್ಷೇತ್ರಗಳಲ್ಲಿ ಅನುದಾನ ಬಿಡುಗಡೆ ಆಗ್ದೇ ಕಾಮಗಾರಿಗಳು, ಅಭಿವೃದ್ಧಿ ಕಾಮಗಾರಿಗಳು ಸ್ಥಗಿತ ಆಗಿದ್ದಾವೆ, ಅವ್ರಿಗೆ ಪರ್ಸೆಂಟೇಜ್ ಸಿಗ್ತಾ ಇಲ್ಲ. ಇನ್ನು ಇದು ಒಂದು ಕಡೆ ಆದರೆ, ಇನ್ನು ಸರ್ಕಾರದಲ್ಲಿ ಇದರಿಂದ ಸರ್ಕಾರದ ಬೊಕ್ಕಸ ಖಾಲಿ ಆಗಿದೆ. ಸಣ್ಣ ಕೆಲಸ, ಕೆರೆ ಕಟ್ಟೆ ನಿರ್ಮಾಣ ಮಾಡ್ತೀವಿ, ಅದಕ್ಕೆ ಪುನಶ್ಚೇತನ ಮಾಡೋದಕ್ಕೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಅಂದರೆ ಅನುದಾನ ಇಲ್ಲ, ಈ ಕೆಲಸವನ್ನು ಅನುಮೋದನೆ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಸ್ಥಗಿತ ಆಗಿದ್ದಾವೆ. ಈ ಮಟ್ಟದಲ್ಲಿ ಸರ್ಕಾರ ನಡೀತಾ ಇದೆ. ಆಡಳಿತದ ಮೇಲೆ ಸಂಪೂರ್ಣ ನಿಯಂತ್ರಣ ಇಲ್ಲ. ಎಲ್ಲ ಸ್ಥಳೀಯವಾಗಿ ಪೊಲೀಸ್ ಸ್ಟೇಷನ್ಗಳು, ಸಾರಿಗೆ ಇಲಾಖೆ, ಕಂದಾಯ ಇಲಾಖೆ, ಇದು ಜನರನ್ನ ಸುಲಿಗೆ ಮಾಡುವಂಥ ಒಂದು ಕೇಂದ್ರಗಳಾಗಿ ಪರಿವರ್ತನೆ ಆಗಿದ್ದಾವೆ. ಯಾವುದೇ ಒಂದು ವಿಚಾರ, ಈಗ ಈಗ ತಾನೇ ನಮ್ಮ ರಮೇಶ್ ಗೌಡರು ಯಾವುದೋ ಒಂದು ಹಳ್ಳಿಗೆ ಭೇಟಿ ಕೊಟ್ಬಿಟ್ಟು ಇಲ್ಲೇ ಒಂದು ಹತ್ತು ಕಿಲೋಮೀಟ್ರ್ ಹಿಂದೆ ಅಲ್ಲಿ ಜನರ ಸಮಸ್ಯೆ, ಪಿಂಚಣಿ, ವೃದ್ಧಾಪ್ಯ ವೇತನ, ವಿಧವಾ ವೇತನ ತಗೋಬೇಕು ಅಂತಂದರೆ ಮೂರು ಸಾವಿರ ನಾಲ್ಕು ಸಾವಿರ ಕೊಡ್ದೇನೆ ಅವ್ರದ್ದು ಆಗೋದಿಲ್ಲ. ಈ ಮಟ್ಟಕ್ಕೆ ಸರ್ಕಾರ ಬಂದು ನಿಂತಿದೆ. ಮೊನ್ನೆ ಬೆಂಗಳೂರಲ್ಲಿ ಒಂದು ಯಾರೋ ಒಬ್ಬ police inspector A V Kumar ಅಂತ ಅಂದ್ಬಿಟ್ಟು ಅನ್ನಪೂರ್ಣೇಶ್ವರಿ ನಗರ, ಆತನ ಆಸ್ತಿಗಳು ವಿವರ ನೋಡಿದ್ರೆ ಭಯ ಆಗುತ್ತೆ. ಅವ್ರ ಮೇಲೆ ದಾಳಿ ಮಾಡಿದಾಗ ಆತ ತಪ್ಪಿಸ್ಕೊಂಡು ಓಡೋಗ್ತಾನೆ. ನಿನ್ನೆ ನೋಡಿದ್ರೆ ವಾಪಸ್ಸು ಅಲ್ಲಿ ಲೋಕಾಯುಕ್ತ ಬಂಧಿಸೋದಕ್ಕೆ ನಾಲ್ಕು ತಂಡ ರಚನೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಆತ ಅದೇ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ನಮ್ಮವ್ರು ಹೋಗಿ ಭೇಟಿ ಮಾಡಿಕೊಂಡು ಬಂದಿದ್ದಾರೆ. ಏನು ಕತೆ ಏನು ಅಂತ ಅಂದರೆ ನೀವು ಲೋಕಾಯುಕ್ತರನ್ನ ಕೇಳಿ ಅಂತ ಅಂತಾರೆ. ಈ ಮಟ್ಟಕ್ಕೆ ಸರ್ಕಾರ ಆಡಳಿತ ನಡೆಸ್ತಾ ಇದ್ದಾರೆ. ಅವರು ರಿಯಲ್ ಎಸ್ಟೇಟ್ ಡೀಲ್ ಮಾಡೋದಕ್ಕೆ ಹೋಗಿ ಸಿಕ್ಕಾಕೊಂಡಿರೋವಂಥದ್ದು. ಜನ ನಾವೆಲ್ಲ ನಮ್ಮದೆಲ್ಲ ಬ ದಾಖಲೆಗಳು ಭದ್ರವಾಗಿದ್ದಾವೆ, ನಮ್ಮಲ್ಲಿ ನಾವು ಏನು ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆರಾಮಾಗಿ ಇದ್ದು ಈ ಥರದ್ದು ಬಗ್ಗೆ ಯೋಚನೆ ಮಾಡದೇ ಇದ್ದರೆ ಅವರ ಮನೆಯನ್ನು ಕಿತ್ಕೊಳ್ಳುವಂಥ ಒಂದು ರಿಯಲ್ ಎಸ್ಟೇಟ್ ದಂಧೆಗೆ ಸರ್ಕಾರ ಇಳಿದಿದೆ.
ಸುದ್ದಿಗೋಷ್ಠಿಯಲ್ಲಿ ರಮೇಶ್ ಗೌಡ, ಮಲ್ಲೇಶ್, ಕಾಂತರಾಜು, ಶಶಿಧರ್, ರವೀಂದ್ರ, ಜಯಪ್ರಕಾಶ್ ಹಾಜರಿದ್ದರು.